ಇವತ್ತು ಪಾದಯಾತ್ರೆ ಕೊನೆಯ ದಿನ. ಕೊಟ್ಟಿಗೆಹಾರದಿಂದ dharmasthala ಕಡೆಗೆ ಬೋರ್ಡೆಲ್ಲ ತೋರಿಸಿದ್ದೀನಿ. ಮತ್ತು ನನ್ನ ಪಾರ್ಟಿಗಳೆಲ್ಲ ಹಿಂದೆ ಬರ್ತಾಯಿದ್ದಾರೆ, ನಾನು ಹೋಗ್ತಾಯಿದ್ದೀನಿ. ಇನ್ನೊಂದೇನಂತಂದರೆ, ಈ ಕೊಟ್ಟಿಗೆಹಾರದಲ್ಲಿ ಕರ್ಪೂರ ಹಚ್ಚಿ ಕಡ್ಡಿ ಹಚ್ಚಿ ನಮಸ್ಕರಿಸ್ಕೊಂಡು ಹೋಗೋದು ನಮ್ಮ ವಾಡಿಕೆ. ಹಾಗೆ ಒಂದು ದೇವ್ರ ನಮನ ಸಲ್ಲಿಸಿ ಈ ಕೊನೆ ದಿನದ ಪಾದಯಾತ್ರೆನ ಸಕ್ರಮವಾಗಿ ಸುಸಜ್ಜಿತವಾಗಿ ನಡೆಸಪ್ಪ ಅಂತೇಳಿ ಹೋಗೋ ದಿನ. ಹಾಗಾಗಿ ತೋರಿಸೋದು ನಿಮಗೆ. ಮತ್ತು ಇನ್ನೊಂದೇನೆಂದರೆ, ಈ ಕೊಟ್ಟಿಗೆಹಾರದಲ್ಲಿ ಜಾಸ್ತಿ ಜನ ಇರ್ತಾರೆ. ತೋರಿಸ್ತೀನಿ ನೋಡಿ. ನೋಡಿ, ಜನ ಮಾತ್ರ ತುಂಬ ಹೋಗಿದ್ದಾರೆ. ಪಾದಯಾತ್ರೆಗಳು ಎಲ್ಲಂದ್ರಲ್ಲಿ ಅಂಗಡಿಗಳಲ್ಲಿ ನೆರೆದಿರ್ತಾರೆ. ಇನ್ನು ನಡ್ಕೊಂಬರೋರು ನಡ್ಕೊಂಡ್ ಬರ್ತಾನೇ ಇರ್ತಾರೆ. ಮತ್ತು ಹೀಗೆ ನೋಡಿ, ಎಲ್ಲಂದ್ರೆ ಅಲ್ಲೇ ಸ್ಟೇ ಆಗ್ತಾರೆ, ಎಲ್ಲಂದ್ರೆ ಅಲ್ಲೇ ಇರ್ತಾರೆ. ಹಾಂ, ಅಂಗಡಿಗಳಲ್ಲಿ, ಅಂಗಡಿ ಮುಂಗಡಿಗಳಲ್ಲಿ ವಾಲಂಟಿಯರಾಗಿ ಬಂದಿರೋರು ನೋಡಿ, ವಯಸ್ಸಾದವರು, ವಯಸ್ಕರು, ಓ ವಿಪರೀತ ಜನ. ಈ ಕೊನೆ ದಿನ ಭಾರಿ ಪ್ರಾಮುಖ್ಯತೆ ಕೊಡ್ತೇವೆ, ಯಾಕಂದರೆ ಜಾಸ್ತಿ ದೂರ ಕ್ರಮಿಸ್ಬೇಕು ಇವತ್ತು. ಹಾಗಾಗಿ ಸ್ವಲ್ಪ ಬೇಗನೆ ಬಿಟ್ಟಿದ್ದೀವಿ, ಹಾಗಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ದಾರಿ ಹೋದ್ರೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡ್ಬೇಕು. ವಾಹನಗಳ ದಟ್ಟಣೆ ಇದೆ ನೋಡಿ. ಕರ್ಪೂರ ತಗೊಂಡು ಹೊರಟೆ.
ಸರ್, ಪಟ್ನಾಗೆ ಚೇಂಜ್ ಇಲ್ಲ ತಡಿ.
ಇದೇ ನಮ್ಮ ಕರ್ಪೂರ ತಗೊಂಡಿದ್ದೀನಿ ಅಂಗಡಿಯಲ್ಲಿ ತಗೊಂಡು ದೇವಸ್ಥಾನದ ಹತ್ರ ಗೇಟ್ ಕೈ ಮುಕ್ಕೊಂಡು ಹೋಗ್ತಾರದು ನೋಡಿ. ಜನ ಇಲ್ಲಿ ಚಪ್ಪಲಿ ಬಿಟ್ಟು ಕಡ್ಡಿ ಹಚ್ಚಿ ಪೂಜೆ ಮಾಡ್ಕೊಂಡು ಹೊರಡೋದು.
ಗೊತ್ತಾ?
ಮುಚ್ಚು.
ನಮ್ಮಪ್ಪ ಒಳ್ಳೇದು ಮಾಡಪ್ಪ ತಂದೆ, ದಾರಿ ಸುಗಮವಾಗಿ ಸಾಗಲಿ ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕರ್ಪೂರ ಹಾಕಿದ್ದಾಯಿತು, ಹಚ್ಚಿದ್ದಾಯಿತು, ಹಾಗೆ ತೋರಿಸ್ತೀನಿ.
ಮಾಡ್ತೀನಿ ಬಿಡು, ದೇವ್ರ ಕೈ ಮುಗಿದೆ.
ನಾನು ಆವಾಗಲೇ ಆರ್ದೆ ಮಂಗಳಾರತಿ ಎಲ್ಲ ಮಾಡಿ ಎಲ್ಲ ಆಯಿತು. ನೀವೆಲ್ಲ ರೆಡಿ ಮಾಡಿ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ಅದಕ್ಕೆ ಬೇಗ ಕಡ್ಡಿ ಹಚ್ಚಿ ಹೊರಟ್ರೆ ನಾವು ಹೊರಡೋಣ ಅಂತೇಳಿ.
ಶ್ರೀ ಶ್ರೀ ಮಂಜುನಾಥ ಸ್ವಾಮಿಗೆ ಶ್ರೀ ಶ್ರೀ ಮಂಜುನಾಥ ಸ್ವಾಮಿಗೆ ಶ್ರೀ ಶ್ರೀ ಮಂಜುನಾಥ ಸ್ವಾಮಿಗೆ ದೊಡ್ಡಮ್ಮ ತಾಯಿ ಆಶೀರ್ವಾದ ಸ್ವಾಮಿಗೆ.
ಜೈ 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 ಜೈ.
ಶ್ರೀ ದೊಡ್ಡಮ್ಮ ಪಾದಕ್ಕೆ ಗೋವಿಂದ ಶ್ರೀ ದೊಡ್ಡಮ್ಮ ಪಾದಕ್ಕೆ ಗೋವಿಂದ ಶ್ರೀ ದೊಡ್ಡಮ್ಮ ಪಾದಕ್ಕೆ ಗೋವಿಂದ ಮುನ್ನಪ್ಪ ಸ್ವಾಮಿ ಪಾದಕ್ಕೆ ಗೋವಿಂದ ಮುನ್ನಪ್ಪ ಸ್ವಾಮಿ ಪಾದಕ್ಕೆ ಗೋವಿಂದ ಮುನ್ನಪ್ಪ ಸ್ವಾಮಿ ಪಾದಕ್ಕೆ ಗೋವಿಂದ ಶ್ರೀ ಮಂಜುನಾಥ ಸ್ವಾಮಿ ಪಾದಕ್ಕೆ ಗೋವಿಂದ ಶ್ರೀ ಮಂಜುನಾಥ ಸ್ವಾಮಿ ಪಾದಕ್ಕೆ ಗೋವಿಂದ ಶ್ರೀ ಮಂಜುನಾಥ ಸ್ವಾಮಿ ಪಾದಕ್ಕೆ ಗೋವಿಂದ.
ಗೋವಿಂದ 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 ಗೋವಿಂದ
ಎಲ್ಲರೂ ಒಳ್ಳೇದ್ ಮಾಡಿ ಗಟ್ಟ ಚೆನ್ನಾಗಿರ್ಲಿ ಗೋವಿಂದ.
ಗೋವಿಂದ
ಮಂಜುನಾಥ ಸ್ವಾಮಿ ಕೃಪೆ ಎಲ್ಲರಿಗೂ ಇರ್ಲಿ ಗೋವಿಂದ.
ಗೋವಿಂದ. ನಮ್ಮ ಪಾದಯಾತ್ರೆ ಸಮಿತಿ ಅಧ್ಯಕ್ಷರು ತಿಮ್ಮೇಗೌಡರು.
ಚಾಮುಂಡಿ ತಾಯಿ ಪಾದಕ್ಕೆ ಗೋವಿಂದ.
ಗೋವಿಂದ
ಚಾಮುಂಡಿ ತಾಯಿ ಪಾದಕ್ಕೆ ಗೋವಿಂದ.
ಗೋವಿಂದ
ಚಾಮುಂಡಿ ತಾಯಿ ಪಾದಕ್ಕೆ ಗೋವಿಂದ.
ಗೋವಿಂದ. ಇಲ್ಲಿ ಏನು ಕಾಣಿಸಲ್ಲ, ನಡ್ಕೊ ನಡ್ಕೊ ನಡ್ಕೊಂಡು ಹೋಗ್ತಾ ಇರ್ಬೇಕು. ಹಾಂ ನೋಡಿ, ಹಾಂ ಕಾಣಿಸಲ್ಲ, ಏನು ಕಾಣಿಸಲ್ಲ, ಟಾರ್ಚ್ ಇರ್ಬೇಕು ಕೈಯಲ್ಲಿ. ಹಾಂ, ನಮ್ಮ ಪಾದಯಾತ್ರೆಗಳು ಎಲ್ಲ ಹೊರ್ತಾ ಇದೀವಿ, ನಡ್ಕೊಂಡು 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 ಹೊರ್ತಾ ಇರ್ತೀವಿ ಹಿಂಗೆ. ಇಲ್ಲಿ ಪ್ರಕೃತಿ ಮಾತ್ರ ಸುಂದರ ಗುರು. ನೋಡು, ಕಾಡಲ್ಲಿ ಸೆಂಟ್ರಲ್ಲಿ ನಡ್ಕೊಂಡು ಹೋಗ್ತಾ ಇದ್ವಿ, ಅದ್ಭುತವಾಗಿದೆ. charmadighat ರಸ್ತೆ ನೋಡಿ, ತುಂಬ ಅದ್ಭುತವಾಗಿದೆ. ಹೇಳ್ಬೇಕು ಅಂತಂದರೆ ಭಾರಿ ಘಾಸಿನೇ ಈ ಘಾಟ್ ಇಳಿಯೋದು. ಘಾಟ್ ಇಳಿದ್ಮೇಲೆ ಮತ್ತೆ ನಡಿಬೇಕು. ಹಾಂ ನೋಡಿ, ಪ್ರಕೃತಿ ಹೇಗೆ ಕಾಣಿಸುತ್ತೆ ಅಂತೇಳಿ.
ದಟ್ಟ ಕಾಡಿನ ನಡುವೆ ಹೋಗ್ತಾ ಇರೋದು. ನಡ್ಕೊ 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 ನಡ್ಕೊಂಡು ನಮ್ಮ ಜಾಗ ಸಿಗೋವರೆಗೂ, dharmasthala ಮಂಜುನಾಥನ ನೋಡೋವರೆಗೂ ಸಮಾಧಾನ ಇಲ್ಲ. ದರ್ಶನ ಮಾಡಿದಾದ್ಮೇಲೆ ಸಮಾಧಾನ. ನೋಡಿ, ಅದ್ಭುತ ಗುರು, ಪ್ರಕೃತಿ ಮಾತ್ರ ತುಂಬ ಸುಂದರವಾಗಿದೆ. ನೋಡಿ, ವಾಹನಗಳ ಸಂಖ್ಯೆ ಹೆಚ್ಚಾಗಿ ಹೋಗ್ತಾ ಇದೆ. ಹ್ಞೂ ಎರಡು ಕಿಲೋಮೀಟರ್ ಅಷ್ಟೇ ಬಂದಿರೋದು ಬಂದ್ರೆ. ಏ ಅವ್ನು ಡ್ರೈವರ್ ಕುಡಿದಿದ್ದಲ್ಲ ಅಣ್ಣ, ಡ್ರೈವರ್ ಕುಡಿದಿದ್ದಲ್ಲ ಅವನು, ಅವ್ನು ಹೇಳ್ಕೊಂಡು ಹೋಗ್ತಾ ಇದ್ದ ನೂಟ್ಲ ನೂಟ್ಲ ಮಾಡಿ ಗಾಡಿ, ಅವ್ನು ನೂಟ್ಲ್ ಮಾಡ್ಕೊಂಡು ಹೋಗ್ತಾ ಇದ್ನಲ್ಲ ಗಾಡಿ, ಅದ್ರ ಬಗ್ಗೆ ಹೇಳ್ತಾರದು.
ರೂಟ್ ಮಾಡಿದ್ರೆ ಡೌನ್ ಗಾಡಿ ಕೈ ಸಿಗ್ತದ.
ಇದೆಲ್ಲ ಸಹಪಾದಯಾತ್ರಿಗಳು ಯಾವ್ಯಾವರಿಂದ ಬಂದಿರೋದು ನನಗಂತೂ ಗೊತ್ತಿಲ್ಲ. ಹ್ಞೂ ಕಾಣಿಸೋದಿಲ್ಲ ಏನು. ಕೃಷ್ಣ, ಏನು ದೇವಸ್ಥಾನ ಅದು?
ರಾಮ ದೇವಸ್ಥಾನ ಇರ್ಬೇಕು.
ರಾಮನ ದೇವಸ್ಥಾನ. ಈ ಬೆಟ್ಟದ ಮೇಲೆ
ಯಾರು ಗೊತ್ತಿಲ್ಲ, ಯಾರು ಗೊತ್ತಿಲ್ಲ ಅಲ್ಲಿ
ಜಾಗ ಗೊತ್ತಿಲ್ಲ. ಅಲ್ಲ, ತುಂಬ ಸುಂದರವಾಗಿದೆ ಈ ಬೆಟ್ಟದ ಮೇಲೆ. ಹಾಂ, ಅಷ್ಟು ಮೇಲೆ ಹೋಗಿ ಅದು ಹೆಂಗೆ ಹೋಗ್ಬೇಕು ನನಗಂತೂ ಗೊತ್ತಿಲ್ಲ. ನೋಡಿ, ತುಂಬ ಅದ್ಭುತವಾಗಿದೆ, ಸುಂದರವಾಗಿದೆ.
ಲಕ್ಷ್ಮೀ
ಈ ಪ್ರಕೃತಿಯ ಸುನ್ ಸೆಂಟ್ರ್ನಲ್ಲಿರುವಂಥ ದೇವಸ್ಥಾನ ಇದು. ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. ರಾತ್ರಿ ಹೊತ್ತಲ್ಲಿ ಭಾರಿ ಘಾಸಿ ನಡೆಯೋದು ಈ ಡೌನಲ್ಲಿ. ಅದನ್ನು ನೀರಿನ ಸೌಂಡ್ ಮಾತ್ರ ಸೂಪರ್. ಇದೇನೋ ಅನೌನ್ಸ್ ಮಾಡ್ತಾ ಇದಾರಪ್ಪ, ನನಗಂತೂ ಗೊತ್ತಿಲ್ಲ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಪಾದಯಾತ್ರೆಗಳ ಬಗ್ಗೆ ಸೂಚನೆ ನೀಡ್ತಾ ಇದ್ದಾರೆ, ಅದಕ್ಕಾಗಿ ತೋರಿಸ್ತಾ ಇದ್ದೀನಿ.
ಇಲ್ಲ ಪ್ರಾಣಿ.
ಈ ಘಾಟ್ ಸೆಕ್ಷನಲ್ಲಿ ಕಾಡು ಪ್ರಾಣಿಗಳ ಸಂಖ್ಯೆ ಹೆಚ್ಚು. ನೋಡಿ ನೋಡಿ, ಕಾಡು ಪ್ರಾಣಿಗಳ ಸಂಖ್ಯೆ ಹೆಚ್ಚಾಗಿದೆ. ಅಟ್ಯಾಕ್ ಮಾಡ್ಬೋದು ಹತ್ತು ಗಂಟೆ ಒಳಗಡೆ. ಚಾರ್ಮಾಡಿ ಘಾಟನ್ನು ದಯವಿಟ್ಟು ಪಾಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾವ್ರೆ, ನಡ್ಕೊಂಡು ಹೊರಟೋಗಿ ಅಂತ ಹೇಳ್ತಾವ್ರೆ. ಹಾಂ, ಇಲ್ಲಿ ಎಲ್ಲೂ ಓಡೋಕೆ ಜಾಗ ಇಲ್ಲ, ಹಾಗಾಗಿ ತುಂಬ ಕಷ್ಟನೇ. ರೋಡ್ ಬಿಟ್ಟರೆ ಗುಂಡಿಗೆ ಇಳಿಬೇಕು ನೋಡಿ, ಈ ಗುಂಡಿಗೆ ಬೀಳ್ಬೇಕಷ್ಟೇ. ಇನ್ನು ಬಿಟ್ಟರೆ ಈ ಕಡೆ ಗುಟ್ಟ.
ಎಲ್ಲೂ ಓಡೋಕ್ಕಾಗಲ್ಲ. ಹಾಗಾಗಿ ತುಂಬ ಕಷ್ಟನೇ. ಮುನ್ನೆಚ್ಚರಿಕೆ ಕೊಡ್ತಾರೆ, ಮತ್ತು ಎಚ್ಚರಿಕೆ ವಹಿಸ್ಕೊಂಡು ಹೋಗ್ಬೇಕು ಪಾದಯಾತ್ರೆಗಳು ಅಂತೇಳಿ ಹೇಳ್ತಾ ಇರ್ತಾರೆ. ಈ ಚಾರ್ಮಾಡಿ ಘಾಟಲ್ಲಿ ಮಾತ್ರ ತುಂಬ ಅದ್ಭುತವಾಗಿದೆ.
ಹಾಂ, ಸೂಪರ್ ಆಗದೆ. ಹಾಂ, ಅದ್ಭುತ.
ಇಳಿಯೋದಕ್ಕೂ ಒಂಚೂರು ಚಳಿ ಆಗಿಲ್ಲಪ್ಪ ಇದುವರೆಗೂ.
ಹಾಂ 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 ಕರೆಕ್ಟಾಗಿ ಒಂಚೂರು ಚಳಿ ಇಲ್ಲ, ನಡ್ಕೊಂಡು ಹೋಗ್ಬೋದು.
ಹಾಂ, ಕರೆಕ್ಟ್ ಅಲ್ವಾ? ಒಂಚೂರು ಚಳಿ ಇಲ್ಲ, ಆರಾಮಾಗಿ ನಡ್ಕೊಂಡು ಹೋಗ್ತಾ ಇದ್ದೀವಿ.
ತಣ್ಣಗದೆ, ಗಾಳಿ ತಣ್ಣಗದೆ, ಆರಾಮಾಗಿ ಹೋಗ್ಬೋದು.
ಗಾಳಿ ತಣ್ಣಗದೆ, ಆರಾಮಾಗಿ ಹೋಗ್ಬೋದು. ರಾಜಣ್ಣ,
ಓ,
ಈ ಚಾರ್ಮಾಡಿ ಘಾಟಲ್ಲಿ ಎಷ್ಟು ಸರಿ ನಡೀತಿದೆ ಹಿಂಗೆ?
ನಾ ಇದೇ ಮೊದಲು ನಡೀತಿರೋದು, ಇದೇ ಮೊದಲು,
ಓಹೋ, ಇದೇ ಮೊದಲನೇ ವರ್ಷನಾ?
ಇದೇ ಮೊದಲು,
ಓಹೋ ಹೋ ಹೋ, ಪರವಾಗಿಲ್ಲ ಹಂಗಾದ್ರೆ. ಹಾಂ
ಇದೇ ಮೊದಲು ಸರಿ ನಡ್ಕೊಂಡಿರೋದು.
ಹಾಂ ಹಾಂ ಹಾಂ. ಮತ್ತು ರಾಯಣ್ಣ, ಈ ಚಾರ್ಮಾಡಿ ಘಾಟು ಸುತ್ತ ಗಿಡಗಳು, ಸೆಂಟ್ರಲ್ ರೋಡು, ಕಾಡು ಮಧ್ಯೆಯಲ್ಲಿ ನಾವು ನಡ್ಕೊಂಡು ಹೋಗ್ತಾ ಇದ್ರೆ ಹೆಂಗನ್ಸುತ್ತೆ ನಿನಗೆ?
ಹ್ಞೂ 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 ಚೆನ್ನಾಗಿರ್ತದೆ, ಒಂದು ಖುಷಿ. ನಡ್ಕೋ ನಡ್ಕೋತಿದ್ರೆ ಒಂದ್ಸರಿ ಹೋಗೋಣ ಅನ್ಸದೆ
ಒಂದು ಖುಷಿ. ಹಾಂ, ಇನ್ನೊಂದ್ಸರಿ ಹೋಗ್ಬೇಕನ್ಸುತ್ತೆ, ಬರಬೇಕು ಅನಿಸುತ್ತೆ.
ಅನ್ಸದೆ ಬರ್ಬೇಕನ್ಸದೆ.
ಹಾಂ,
ಅವ್ರಿಗೆ ಗೊತ್ತಾಗಲ್ಲ, ಯಾರು ಬರೋರಿಗೆ ಹೆಂಗೆ ಗೊತ್ತಾ ಹೆಂಗೆ ಬರ್ಬೇಕು ಅಂತ.
ಯಾರು ಗೊತ್ತಾಗೋದಿಲ್ಲ, ಯಾವ ಮಾಡಿದ್ರೆ ಸ್ವಲ್ಪ ಡಮಾರೆ.
ಹ್ಞೂ ಹ್ಞೂ
ಟರ್ನಿಂಗ್ಗಳ ಮೇಲೆ ಟರ್ನಿಂಗ್ಗಳು, ಓವರ್ ಟರ್ನಿಂಗ್ಗಳು, ಬೇಜಾನ್ ಟರ್ನಿಂಗ್ಗಳಿದ್ದಾವೆ.
ಹ್ಞೂ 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 ಬಾ ಪಕ್ಕ ಬಾ, ಗಾಡಿ ಬರ್ತದೆ.
ಬರಲಿ ಬರಲಿ, ಚಾರ್ಮಾಡಿ ಘಾಟಿದು ಅಲ್ವಾ?
ಹ್ಞೂ ಹ್ಞೂ ಘಾಟು ಬಾ ಪಕ್ಕ ಬಾ ಪಕ್ಕ.
ಅದ್ಭುತ ಅದ್ಭುತ ಅದ್ಭುತ. ಹೆಂಗೆ ಕಾಣಿಸುತ್ತೆ ಗುರು ವಿವೋ, ಸೂಪರಾಗಿದೆ, ಖುಷಿಯಾಗುತ್ತೆ. ಕತ್ಲಲ್ಲಿ ಥರ ನಡ್ಕೊಂಡು ನಡ್ಕೊಂಡು ನಡ್ಕೊಂಡು. ಮತ್ತು ಇನ್ನೊಂದು ಏನಂತಂದರೆ, ಈ ಚಾರ್ಮಾಡಿ ಘಾಟಲ್ಲಿ ವಿಶೇಷ ನೀರಿನ ಸೌಂಡು ಕೇಳೋದಕ್ಕೆ ಮಾತ್ರ ತುಂಬ ಸುಂದರವಾಗಿರುತ್ತೆ. ಪ್ರಶಾಂತವಾದ ಗಾಳಿ ತಣ್ಣಗೆ ಹೊಡಿತಾ ಇರ್ತದೆ. ಮತ್ತು ಅಷ್ಟೊಂದು ಸೆಕೆನೂ ಆಗಲ್ಲ, ಅಷ್ಟು ಅದ್ಭುತವಾಗಿರುತ್ತೆ. ಏನು ಕಾಣಿಸೋದು ಇಲ್ಲ. ಬ್ಯಾಟ್ರಿ ಇಟ್ಕೊಂಡಿದ್ರೆ ಸೂಪರು, ಬ್ಯಾಟ್ರಿ ಇಲ್ಲ ಅಂದರೆ ಏನೂ ಇಲ್ಲ ಅಂತ ಲೆಕ್ಕ. ಹಾಂ, ಮತ್ತು ಇಲ್ಲಿ ಪ್ರಕೃತಿ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ನೀವು ಬಸ್ಸಲ್ಲಿ ಹೋಗೋವಾಗೆಲ್ಲ ನೋಡಿರ್ತೀರ, ಈ ಥರ ನಡ್ಕೊಂಡು ಹೋಗೋಂತೂ ನೋಡೋಕ್ಕಾಗೋದಿಲ್ಲ. ರಾತ್ರಿ ಹೊತ್ತಾಗಿರೋದು ತುಂಬ ಕಷ್ಟನೇ. ಇಷ್ಟು ಸೆಂಟ್ರಲ್ಲಿ ಅಂಗಡಿಗೆ ಮುಗ್ಗಟ್ಟು. ಓ, ಅಂಗಡಿ ಮುಗ್ಗಟ್ಟಲ್ಲ ಬಾವು, ತಿಂಡಿ. ಯಾರ ದಾನಿಗಳು ಭಕ್ತಾದಿಗಳು ಎಲ್ಲಿಂದ ಬರ್ತಾರೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಹಾಂ, ಬಂದು ತಿಂಡಿ ಮಾಡಿ ಬರುವ ಪಾದಯಾತ್ರಿಗಳ ಮಂಜುನಾಥ ಪ್ರಸಾದವನ್ನಾಗಿ ನೀಡ್ತಾರೆ. ಹಾಂ, ತುಂಬ ಅದ್ಭುತವಾಗಿದೆ. ಇಲ್ಲಿ ಸೆಂಟ್ರಲ್ ಮೇಲಕ್ಕೊಂದು ಬೆಟ್ಟಕ್ಕೊಂದು ರೋಡು. ಹ್ಞೂ, ನೀರಿನ ಸೌಂಡು ಅದ್ಭುತ. ವೆಹಿಕಲ್ಸ್ ಬರ್ತಾನೆ ಇರ್ತವೆ ನೋಡಿ. ಪಾದಯಾತ್ರೆಗಳು ತಂಡೋಪತಂಡವಾಗಿ ಚಲಿಸ್ಕೊಂಡು ಹೋಗ್ತಾ ಇರ್ತಾರೆ ನೋಡಿ.